ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಈಶ ನಿನ್ನ ಚರಣ ಭಜನೆ ಆಶೆಯಿಂದ ಮಾಡುವೇನು, ದೋಷರಾಶಿ ನಾಶ ಮಾಡೋ ಶ್ರೀಶ ಕೇಶವ. ಈ ಹಾಡನ್ನು ಶುರು ಮಾಡಿದ್ದೇವೆ. ಇದರ ಅರ್ಥವನ್ನು ಹೇಳಿದೆ ನಿಮಗೆ. ಈಶ ಜಗತ್ತಿಗೆ ಸ್ವಾಮಿಯಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂತಹ ಹೇ ಪರಮಾತ್ಮ, ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ, ನಿನ್ನ ಪಾದ ಭಜನೆಯನ್ನು ಶಬ್ದದ ಕಡೆ ಲಕ್ಷ್ಕೊಳ್ಳಿ. ನಮ್ಮ ಮನಸ್ಸು ಯಾವಾಗಲೂ ಆ ಪರಮಾತ್ಮನ ಪಾದದಲ್ಲಿಯೇ ಇರಬೇಕು. ದೇವರ ನಮಸ್ಕಾರ ಮಾಡುವಾಗ ಬಗ್ಗಿ ನಮಸ್ಕಾರ ಮಾಡ್ತಾ ಇದ್ದೇವೆ, ಆ ಪಾದದಲ್ಲಿಯೇ ಇರಬೇಕು. ನಿನಗೆ ಶರಣು ಬಂದಿದ್ದೇನೆ ಪರಮಾತ್ಮ, ನನಗೆ ಅನುಗ್ರಹ ಮಾಡಪ್ಪ ಅಂಥೇಳಿ ಚರಣ ಭಜನೆ ಆಶೆಯಿಂದ, ಸಂತೋಷದಿಂದ, ಭಕ್ತಿಯಿಂದ ಪರಮಾತ್ಮ ಭಜನೆಯನ್ನು ಮಾಡ್ತೇನಪ್ಪ. ಭಕ್ತಿಯಿಂದ ಮಾಡಬೇಕು. ಶಬ್ದದ ಲಕ್ಷ್ಕೊಳ್ಳಿ. ಭಕ್ತಿಯಿಂದ ಮಾಡಿದಾಗ ಆಗ ಪರಮಾತ್ಮ ದೋಷ ರಾಶಿಗಳನ್ನು ನಾಶ ಮಾಡ್ತಾನೆ. ಹೇಳಿದ್ದೇನೆ, ಪ್ರತಿ ಕ್ಷಣಕ್ಕೆ ನಾವು ಅನಂತ ಅನಂತ ಪಾಪಗಳು ಮಾಡ್ತೇವೆ. ತಿಳಿದೋ ತಿಳಿದೆಯೋ ಅನಂತ ಅನಂತ ಪಾಪಗಳು ಮಾಡಿದ್ದೇವೆ. ನಾವು ಯಾವ ವರ್ಣ ಆಶ್ರಮದಲ್ಲಿ ಹುಟ್ಟಿದ್ದೇವೆ ಆ ವರ್ಣಾಶ್ರಮಗಳನ್ನು ಸರಿಯಾಗಿ ತಿಳಿದುಕೊಂಡು ಪ್ರತಿ ಕ್ಷಣಕ್ಕೆ, ಅದಕ್ಕೆ ದಾಸ ಹೇಳಿದ್ರು, ಪ್ರತಿ ಕ್ಷಣಕ್ಕೆ ನೆನೆ ಇರುಳು ಹಗಲು ನೆನೆ. ಯಾವಾಗಲೂ ಆ ಪರ ಪರ ಪರಮಾತ್ಮನ ಪ್ರತಿ ಕ್ಷಣಕ್ಕೆ ನಾವು ನೆನೆಸ್ಬೇಕು. ಲವಕ್ಕೆ ತ್ರುಟಿಗೆ ನೆನೆ ಇರುಳು ಹಗಲು ನೆನೆ ಹರಿಯ. ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನ್ನಬಾರದೆ. ವಟ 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 ಅಂತ ಹಾಳು ಹರಟೆ ಹೊಡೆಯುವ ಬದಲಾಗಿ ಭಕ್ತಿಯಿಂದ ಆ ನಾಲಿಗೆಯಿಂದ ಯಾವಾಗಲೂ ಆ ಪರಮಾತ್ಮನ ಸ್ಮರಣೆಯನ್ನು ಮಾಡು ಅಂತ ಹೇಳಿದ್ದಾರೆ. ಆಗ ಪರಮಾತ್ಮ ದೋಷರಾಶಿಗಳನ್ನು ನಾಶ ಮಾಡ್ತಾನೆ. ನಾವು ಪ್ರತಿ ಕ್ಷಣಕ್ಕೆ ಅನಂತ ಅನಂತ ಪಾಪಗಳು ಮಾಡ್ತೇವೆ.
ಪ್ರತಿ ಕ್ಷಣಕ್ಕೆ ವರ್ಣಾಶ್ರಮ ಧರ್ಮವನ್ನು ತಿಳಿದುಕೊಳ್ಳೋದು, ಪ್ರತಿ ಕ್ಷಣಕ್ಕೆ ಆ ಪರಮಾತ್ಮನನ್ನು ಮರೆತು ಅನಂತ ಅನಂತ ಪಾಪಗಳು ಮಾಡ್ತೇವೆ. ಆ ಪಾಪದ ಇದರಲ್ಲಿ ಮುಳುಗಿ ಹೋಗ್ಬಿಟ್ಟಿದ್ದೇವೆ. ಅದರಿಂದ ಹೊರಗೆ ಬರಲಿಕ್ಕೆ ಒಂದೇ ಉಪಾಯ, ಪ್ರತಿ ಕ್ಷಣಕ್ಕೆ ಅವನನ್ನು ಸ್ಮರಣೆ ಮಾಡಿ. ತಿಳಿದೋ ತಿಳಿಯದೆಯೋ ಅನೇಕ ಪಾಪಗಳನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ಹೇಳೋದು ದೋಷ ರಾಶಿ ಅಂತ ಶಬ್ದ ಹೇಳೋದು. ಅದನ್ನು ಮಾಡಬೇಕಾದ್ರೆ ಪರಮಾತ್ಮ ಕೇಶವ ಅಂತ ಹೇಳಿದ್ರು, ಶ್ರೀಶ ಕೇಶವ ಅಂತ ಇದ್ದಾರೆ. ಲಕ್ಷ್ಮೀಪತಿಯಾಗಿರುವಂತಹ ಹೇ ಪರಮಾತ್ಮ, ಕೇಶವ ಅಂದರೆ ಯಾರು? ಕ ಅಂದರೆ ಬ್ರಹ್ಮ, ಈಶ ಅಂದರೆ ರುದ್ರದೇವರು. ಇವರಿಗೂ ಸ್ವಾಮಿಯಾಗಿರುವಂತಹ, ಇವರನ್ನೂ ರಕ್ಷಿಸುವಂತಹ, ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಹೇ ಪರಮಾತ್ಮ, ನಮ್ಮನ್ನು ರಕ್ಷಣೆ ಮಾಡಪ್ಪ. ದೋಷ ರಾಶಿ ಅಂತ ಹೇಳ್ತಾ ಇದ್ದಾರೆ. ಅದು ನಾಶವಾದ ಮೇಲೆಯೇ ಪರಮಾತ್ಮನ ಅನುಗ್ರಹ. ದೇವರ ಅನುಗ್ರಹ ಆಗಬೇಕಾದ್ರೆ ದೋಷ ರಾಶಿಗಳು ಹೋಗಬೇಕು. ಅದಕ್ಕೆ ಹೇಳಿದ್ರು ಪ್ರತಿ ಕ್ಷಣಕ್ಕೆ ಅವನನ್ನು ನೆನೆಸ್ತಾ ಇರು. ಮನುಷ್ಯ ಜನ್ಮ ಬಂದಿದೆ ನಿನ್ನ ಅನುಗ್ರಹದಿಂದ, ಇಂದ್ರಿಯಗಳು ಚೆನ್ನಾಗಿದೆ ಪರಮಾತ್ಮ ನಿನ್ನ ಅನುಗ್ರಹದಿಂದ, ತಿಂದ ಅನ್ನ ಜೀರ್ಣ ಆಗ್ತಾ ಇದೆ ಪರಮಾತ್ಮ ನಿನ್ನ ಅನುಗ್ರಹದಿಂದ, ಹೊಟ್ಟೆಗೆ ಅನ್ನ ಸಿಗ್ತಾ ಇದೆ ಪರಮಾತ್ಮ ನಿನ್ನ ಅನುಗ್ರಹದಿಂದ, ನಿದ್ರೆ ಬರ್ತಾ ಇದೆ ಪರಮಾತ್ಮ ನಿನ್ನ ಅನುಗ್ರಹದಿಂದ. ಪ್ರತಿ ಕ್ಷಣಕ್ಕೆ ಅವನು ನೆನೆಸ್ತಿರ್ರಿ. ತುತ್ತು ತುತ್ತಿಗೆ ಅಂತ ಹೇಳ್ತಾರೆ ಒಂದು ಕಡೆ ದಾಸರು, ತುತ್ತು ತುತ್ತಿಗೆ ಅವನನ್ನು ನೆನೆಸು. ಒಂದೊಂದು ಅಗಳಿನಲ್ಲಿ ಕಣದಲ್ಲಿ ಆ ಪರಮಾತ್ಮ ರೂಪದಿಂದ ಇದ್ದು ಆ ತಿಂದ ಅನ್ನ ಜೀರ್ಣ ಮಾಡ್ತಾ ಇದ್ದಾನೆ. ಆದ್ದರಿಂದ ಹೇಳ್ತಾ ಇದ್ದಾರೆ, ದೋಷ ರಾಶಿಗಳನ್ನು ನಾಶ ಮಾಡಿ ನನ್ನನ್ನು ರಕ್ಷಣೆ ಮಾಡಪ್ಪ ಪರಮಾತ್ಮ. ಶರಣು ಹೊಕ್ಕೆನಯ್ಯ ಎನ್ನ ಮರಣ ಸಮಯದಲ್ಲಿ ನಿನ್ನ ಚರಣ ಸ್ಮರಣೆ ಕರುಣಿಸಯ್ಯ ನಾರಾಯಣ. ನಾರಾಯಣ ಅಂತ ಹೇಳ್ತಾ ಇದ್ದಾರೆ. ನಾರಾಯಣ ಪರಮಾತ್ಮ ಮೂಲ ಸ್ವರೂಪ. ನಾರಾಯಣ ಅಂತ ಅವನಿಗೆ ಯಾಕೆ ಕರೀತಾರೆ ಅಂತಂದರೆ, ಗುಣಪೂರ್ಣನಾಗಿದ್ದಾನೆ, ದೋಷ ದೂರನಾಗಿದ್ದಾನೆ, ಮುಕ್ತಿಯನ್ನು ಕೊಡುವವನಾಗಿದ್ದಾನೆ, ಲಕ್ಷ್ಮೀ ಪತಿಯನ್ನಾಗಿದ್ದ ಪತಿಯಾಗಿದ್ದಾನೆ. ಮೋಕ್ಷದಾಯಕನಾಗಿರುವಂತಹ ಪರಮಾತ್ಮನಿಗೆ ನಾರಾಯಣ ಅಂತ ಕರೀತಾರೆ. ಅಂತಹ ನಾರಾಯಣನಿಗೆ ಹೇಳ್ತಾ ಇದ್ದಾರೆ, ಶರಣು ಹೊಕ್ಕೆನಯ್ಯ ಸ್ವಾಮಿ, ನಿನಗೆ ಶರಣು ಬಂದಿದ್ದೇನೆ. ಅಹಂಕಾರವನ್ನು ಬಿಟ್ಟು ಆ ಪರಮಾತ್ಮನಿಗೆ ಪ್ರತಿ ಕ್ಷಣಕ್ಕೆ ಶರಣು ಹೋಗಬೇಕು. ನಿನ್ನ ಅನುಗ್ರಹದಿಂದಲೇ ನನಗೆ ಮನುಷ್ಯ ಜನ್ಮ ಬಂದಿದೆ, ನಿನ್ನ ಅನುಗ್ರಹದಿಂದಲೇ ನನ್ನ ಇಂದ್ರಿಯಗಳು ಚೆನ್ನಾಗಿವೆ, ನಿನ್ನ ಅನುಗ್ರಹದಿಂದಲೇ ನನಗೆ ಇರಲಿಕ್ಕೆ ಮನೆ ಸಿಕ್ಕಿದೆ, ನಿನ್ನ ಅನುಗ್ರಹದಿಂದಲೇ ಬಂಧು ಬಳಗದವರು ಸಿಕ್ಕಿದ್ದಾರೆ, ನಿನ್ನ ಅನುಗ್ರಹದಿಂದಲೇ ತಿನ್ನಲಿಕ್ಕೆ ಅನ್ನ ಸಿಕ್ಕಿದೆ, ನಿನ್ನ ಅನುಗ್ರಹದಿಂದ ತಿಂದ ಅನ್ನ ಜೀರ್ಣ ಆಗ್ತಾ ಇದೆ. ಹೀಗೆ ಪ್ರತಿ ಕ್ಷಣಕ್ಕೆ ಕೂತಾಗ, ನಿಂತಾಗ, ಎದ್ದಾಗ ಪ್ರತಿ ಕ್ಷಣಕ್ಕೆ ಅವನು ನೆನೆಸ್ರಿ. ನೆನೆಸಿದರೆ ಆಗ ಮರಣ ಸಮಯದಲ್ಲಿ ಪರಮಾತ್ಮನ ನೆನಪು ಬರುತ್ತೆ. ಈಗ ಯಾಕೆ ನೆನೆಸ್ಬೇಕು, ಸಾಯುವಾಗ ಮುಂದೆ ನೆನೆಸಿದ್ರಾಯ್ತು ಅಂತಂದರೆ ಅನ್ಬೇಡಿ. ಈಗ ಏನು ನೆನಪು ಮಾಡ್ ಮಾ ಜನ ಜೀವನದಲ್ಲಿ ಏನು ಮಾಡ್ತಾ ಇರ್ತೀವೋ ಅದೇ ಅಂತ್ಯಕಾಲಕ್ಕೆ ನೆನಪು ಬರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದಾರೆ, ಸ್ವಾಮಿ ನಿನಗೆ ಶರಣು ಬಂದಿದ್ದೇನೆ. ಹೇಗೆ ಕೂಸು ತಾಯಿಗೆ ಮೊರೆ ಹೊಕ್ಕತ್ತೆ, ನೀನೇ ಅಮ್ಮ ಅಂತ ಹೇಳಿ ಅಮ್ಮನ ಹತ್ರ ಬಂದಾಗ ಅಮ್ಮ ಅದನ್ನು ಎತ್ತುಕೊಂಡು ಅದಕ್ಕೇನು ಬೇಕು ಎಲ್ಲ ಕೊಡ್ತಾಳೆ. ಕೊಟ್ಟು ಅದಕ್ಕೆ ಸಮಾಧಾನ ಮಾಡಿ ಅದಕ್ಕೆ ಮಾಡ್ತಾಳೆ. ಅದೇ ರೀತಿಯಾಗಿ ಪರಮಾತ್ಮನಿಗೆ ಶರಣು ಹೋಗಿ, ಎನ್ನಿಂದ ಈ ಪರಿ ಉಂಟೇನೋ ನಿನ್ನದೇ ಸಕಲ ಸಂಪತ್ತು ಅಂತ ಒಂದು ಕಡೆ ಹೇಳ್ತಾರೆ. ಈ ಮಾನವ ಜನ್ಮ ಬಂದಿದೆ, ಅದು ನಿನ್ನ ಅನುಗ್ರಹದಿಂದ. ಇಂದ್ರಿಯಗಳು ಚೆನ್ನಾಗಿವೆ ಪರಮಾತ್ಮ ನಿನ್ನ ಅನುಗ್ರಹದಿಂದ. ಹೊಟ್ಟೆಗೆ ಅನ್ನ ಸಿಗ್ತಾ ಇದೆ ಪರಮಾತ್ಮ ನಿನ್ನ ಅನುಗ್ರಹದಿಂದ. ಇರಲಿಕ್ಕೆ ಮನೆ ಇದೆ ಪರಮಾತ್ಮ ನಿನ್ನ ಅನುಗ್ರಹದಿಂದ. ತಿಂದ ಅನ್ನ ಜೀರ್ಣ ಆಗ್ತಾ ಇದೆ ಪರಮಾತ್ಮ ನಿನ್ನ ಅನುಗ್ರಹದಿಂದ ಅಂಥೇಳಿ ಪ್ರತಿ ಕ್ಷಣಕ್ಕೆ ಅವನು ನೆನೆಸ್ರಿ. ಆಗ ಕೊನೆಯ ಕಾಲದಲ್ಲಿ ಆ ಪರಮಾತ್ಮನ ನಾಮ ಬರುತ್ತೆ. ಉಕ್ಕಿ ಬರುವ ಪಾಪ ಮಾಡಿದ ಅಜಮೀಳ ನಿನ್ನ ಅಕ್ಕರೆ ಮಗನೇನೋ, ನಾನೇನು ಮಾಡಿದೇನೋ ವೆಂಕಟರೇಯ ನೀಯನ್ನ ಕಾಯಬೇಕು ಅಂತ ಹೇಳ್ತಾರೆ. ಹೇಳ್ತಾ ಇದ್ದಾರೆ. ಆ ಅಜಾಮಿಳ ಮಾಡಬಾರದ ಉಕ್ಕಿ ಬರುವ ಪಾಪಗಳನ್ನೆಲ್ಲ ಮಾಡಿದ್ದ. ಕೊನೆಯ ಕಾಲದಲ್ಲಿ ಆ ನಾಮ ಬಂತಲ್ಲ, ಅವನೇನು ನಿನ್ನ ಅಚ್ಚದ ಮಗ ಏನೋ, ನನಗ್ಯಾಕಿಲ್ಲ ಅಂತ ಹೇಳಿ ಒಂದು ಕಡೆ ದಾಸರು ಹಾಡಿನಲ್ಲಿ ಹೇಳ್ತಾ ಇದ್ದಾರೆ. ಆ ಗುಣಪೂರ್ಣನಾಗಿರುವಂತಹ, ದೋಷ ದೂರನಾಗಿರುವಂತಹ, ಲಕ್ಷ್ಮೀಪತಿ ಆಗಿರುವಂತಹ ಪರಮಾತ್ಮ ನಿನಗೆ ಶರಣು ಹೋಗಿದ್ದೇನೆ ಪರಮಾತ್ಮ, ನಿನಗಿದನ್ನೇ ಬೇಡ್ಕೋತಾ ಇದ್ದೇನೆ ಪರಮಾತ್ಮ ಎನ್ನ ಮರಣ ಸಮಯದಲ್ಲಿ. ಅದಕ್ಕೆ ಹೇಳು, ಸಂತತಂ ಚಿಂತೆಯೇ ಅನಂತಂ ಅಂತ್ಯಕಾಲೇ ವಿಶೇಷತಃ. ಸತತವಾಗಿ ಆ ಪರಮಾತ್ಮನ ಸ್ಮರಣೆಯನ್ನು ಮಾಡ್ತಾ ಇರಬೇಕು. ಕೂತಾಗ, ನಿಂತಾಗ, ಎದ್ದಾಗ ಪ್ರತಿ ಕ್ಷಣಕ್ಕೆ ನೆನೆ ಹರಿಯ, ಪ್ರತಿ ಕ್ಷಣಕ್ಕೆ ನೆನೆ ಲವಕ್ಕೆ ತ್ರುಟಿಗೆ ನೆನೆ, ಇರುಳು ಹಗಲು ನೆನೆ ಹರಿಯ ಮನವೇ. ಪ್ರತಿ ಕ್ಷಣಕ್ಕೆ ನೆನೆದರೆ ಆಗ ಮರಣ ಸಮಯದಲ್ಲಿ ಪರಮಾತ್ಮನ ನಾಮ ಬರುತ್ತೆ. ಅದಕ್ಕೆ ಹೇಳ್ತಾ ನಿನ್ನ ಪಾದ ಸ್ಮರಣೆಯನ್ನು ನಾರಾಯಣ ಕರುಣಿಸಯ್ಯ ಅಂತ ಹೇಳ್ತಾ ಇದ್ದಾರೆ. ಗುಣಪೂರ್ಣನಾಗಿರುವಂತಹ, ದೋಷ ದೂರನಾಗಿರುವಂತಹ, ಮುಕ್ತಿಯನ್ನು ಕೊಡುವಂತಹ ಲಕ್ಷ್ಮೀಪತಿಯಾಗಿರುವಂತಹ ಹೇ ಪರಮಾತ್ಮ, ನಿನಗೆ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಸತತವೂ ನಿನ್ನ ಧ್ಯಾನ ಇರಲಿ, ಮರಣ ಸಮಯದಲ್ಲಿ ಆ ಧ್ಯಾನ ಇರಲಿ. ಯಾಕೆಂದರೆ ಆವಾಗ ಏನು ಧ್ಯಾನ ಬರುತ್ತೆ, ಪರಮಾತ್ಮನ ಧ್ಯಾನ ಬಂದರೆ ಮುಕ್ತಿಗೆ ಹೋಗ್ತೇವೆ, ಇಲ್ಲದೇ ಇದ್ದರೆ ಮತ್ತೆ ಈ ಎಂಬತ್ನಾಲ್ಕು ಲಕ್ಷ ಯೋನಿಗಳಲ್ಲಿ ಬರ್ತೇವೆ. ಇದರಿಂದ ಹೊರಗೆ ಬರೋದು ಬಹಳ ಕಠಿಣವಾಗುತ್ತೆ. ಆದ್ದರಿಂದ ಹೇಳ್ತಾ ಇದ್ದಾರೆ, ಇದಕ್ಕೋಸ್ಕರ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ ಭಕ್ತಿಯಿಂದ ನಿನ್ನ ಭಜನೆ ಮಾಡ್ತೇನೆ ಪರಮಾತ್ಮ, ನನ್ನ ದೋಷ ರಾಶಿಯನ್ನು ನಾಶ ಮಾಡಿ ನಿನ್ನ ಚರಣ ಸ್ಮರಣೆ ಯಾವಾಗಲೂ ನನ್ನಲ್ಲಿ ಬರುವಂತೆ ಮಾಡಪ್ಪ ಅಂತ ಹೇಳಿ ಬೇಡ್ಕೋತಾ ಇದ್ದಾರೆ. ಶೋಧಿಸೆನ್ನ ಭವದ ಕಲುಷ ಬೋಧಿಸಯ್ಯ ಜ್ಞಾನವೆನಗೆ ಬಾಧಿಸುವ ಯಮನ ಬಾಧೆ ಬಿಡಿಸೋ ಮಾಧವ. ಜಗತ್ತಿಗೆ ತಾಯಿಯಾಗಿರುವಂತಹ ಮಹಾಲಕ್ಷ್ಮಿಯ ಪತಿಯಾಗಿರುವಂತಹ ಹೇ ಪರಮಾತ್ಮ ಮಾಧವ, ನಿನಗೆ ಪ್ರಾರ್ಥನೆ ಮಾಡ್ತೇನೆ. ಶೋಧಿಸೆನ್ನ ಭವದ ಕಲುಷ. ಭವ ಅಂದರೆ ಸಂಸಾರ. ಈ ಸಂಸಾರದ ಕಲುಷ ದುಃಖದಲ್ಲಿ ಕಲ್ಮಶದಲ್ಲಿ ಬಿದ್ದುಬಿಟ್ಟಿದ್ದೇನೆ. ಅದರಿಂದ ನನ್ನನ್ನು ಎತ್ತಿ ಹೊರಗೆ ಹಾಕು. ಪ್ರತಿ ಕ್ಷಣಕ್ಕೆ ನಾನೇನು ಮಾಡ್ತೇನೆ ಅಂತಂದರೆ ಅದು ಇದು ಅಂಥೇಳಿ ನಿನ್ನನ್ನು ಮರೆತು ಈ ಸಂಸಾರದ ಹೊಲಸಿನಲ್ಲಿ ಬಿದ್ದುಬಿಟ್ಟಿದ್ದೇನೆ. ಆ ಹೊಲಸಿನಿಂದ ಹೊರಗೆ ಬರಬೇಕಾಗಿದ್ದರೆ ಜ್ಞಾನ ಬೇಕು. ಸರ್ವತಂತ್ರ ಸ್ವತಂತ್ರನಾಗಿರುವಂತಹ, ಸರ್ವೋತ್ತಮನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಪರಮಾತ್ಮ ನಿನ್ನ ಅನುಗ್ರಹ ಆಗಬೇಕಪ್ಪ. ನಿನ್ನ ಜ್ಞಾನ ಬೇಕು. ನೀನೇ ನಿಂತು ಎಲ್ಲವನ್ನು ಮಾಡಿ ಪ್ರತಿ ಕ್ಷಣಕ್ಕೆ ಆ ಸ್ಮರಣೆ ಇದ್ದರೆ ಇದಿರುತ್ತೆ.
ನಾ ಮಾತಾಡ್ತಾ ಇದ್ದೇನೆ, ಆ ಶಕ್ತಿಯನ್ನು ಕೊಟ್ಟವನು ನೀನೇ. ಕೇಳಿಸ್ತಾ ಇದ್ದಾನೆ, ಆ ಶಕ್ತಿಯನ್ನು ಕೊಟ್ಟವನು ಅವನೇ. ನಾ ಹೇಳಿದ್ದೇನೆ, ಏನೇನೋ ಹೇಳಬೇಕು ಅಂತ ಬಂದಿರ್ತೇವೆ, ಅಲ್ಲಿ ಎಷ್ಟು ಹೇಳಿಸ್ಬೇಕು ಅಂತ ಅವನಿಗಿದೆ ಅಷ್ಟೇ ಹೇಳಿಸ್ತಾನು. ಆದ್ದರಿಂದ ಇಲ್ಲಿ ಹೇಳ್ತಾ ಇದ್ದಾರೆ, ಭವದ ಸಂಸಾರದ ಸಮುದ್ರದಲ್ಲಿ ಬಿದ್ದಿದ್ದೇನೆ. ಎಂಬತ್ನಾಲ್ಕು ಲಕ್ಷ ಯೋನಿ ದಾಟಿ ಬಂದಿದ್ದೇವೆ ಈ ಸಂಸಾರದಲ್ಲಿ ಬಿದ್ದು. ಲಕ್ಷದ ಕಡೆ ಲಕ್ಷ ಕೊಟ್ಟರು. ಈ ಭವದ ಸಂಸಾರದಲ್ಲಿ ಬಿದ್ದು ಎದ್ದು ಬರಬೇಕಾದ್ರೆ ಭಾಳ ಫಜೀತಿ. ಅದರಿಂದ ಹೇಳ್ತಾರೆ, ಭವದ ಕಲುಷ, ಈ ಸಂಸಾರದ ಹೊಲಸಿನಿಂದ ಶೋಧಿಸು. ಚಂದ ಜರಡಿ ಹಿಡ್ದು ತೆಗೆದು ನನ್ನ ಮ್ಯಾಲೆ ಹಾಕು, ಅದು ನೀನೇ ಮಾಡಬೇಕು. ನಾ ಮಾಡಿದ್ರೆ ಏನಾಗ್ತದೆ, ಒಂದು ಹೆಜ್ಜೆ ಮುಂದಿಟ್ಟರೆ ಹತ್ತು ಹೆಜ್ಜೆ ಹಿಂದೆ ಹೋಗ್ತೀವಿ ನಾವು. ನೀನೇ ಹೇಗೆ ಆ ತಾಯಿ ಕೂಸನ್ನು ಎತ್ತಿಕೊಂಡು ಕೂಸು ಅಳ್ಕೋತ ಅಮ್ಮನಿಂದ ಬರ್ತಾ, ಅಮ್ಮ ಅಮ್ಮ ಎತ್ತೋ ಎತ್ಕೋ ಅಂತೇಳಿ. ಅಮ್ಮ ಎಷ್ಟೋ ಕೆಲಸ ಮಾಡ್ತಿರ್ತಾಳೆ. ಆವಾಗ ಕೊನೆಗೆ ಅಳೋದು ನೋಡಿ ಎಲ್ಲ ಕೆಲಸವನ್ನು ಅಲ್ಲಿ ಬದಿಗೆ ಹೊತ್ತಿ, ಬಾ ನನ್ನ ಬಂಗಾರ, ನನ್ನ ಕೂಸು, ನನ್ನ ಮುದ್ದು ಅಂತ ಹೇಳಿ ಅದನ್ನು ಕರ್ಕೋತಾಳೆ ಇಲ್ಲ. ಹಾಗೆ ನೀನು ಪರಮಾತ್ಮ, ನಾನು ಕೂಸು ಅಂತ ಹೇಳಿ ನನ್ನನ್ನು ಕರ್ಕೊ, ಎತ್ತಿ ಹಿಡಿ ಸಂಸಾರದಿಂದ. ಸಂಸಾರದಿಂದ ಎತ್ತಿ ಹಿಡಿದಾಗಲೇ ನಾನು ಉದ್ಧಾರ ಆಗ್ತೇನೆ. ಬೋಧಿಸಯ್ಯ ಜ್ಞಾನವೆನಗೆ ಅಂತ ಹೇಳ್ತಾರೆ. ನೀನೇ ಸರಿಯಾದ ಜ್ಞಾನವನ್ನು ನನಗೆ ಕೊಡಬೇಕು. ಒಳಗೂ ನೀನೇ ಇದ್ದಿ, ಜ್ಞಾನ ಕೊಡುವವನು ನೀನೇ, ಎಲ್ಲ ನೀನೇ ಮಾಡಬೇಕು. ಆ ಜ್ಞಾನ ಹರಿ ಸರ್ವೋತ್ತಮ, ವಾಯು ಜೀವೋತ್ತಮ ಅನ್ನುವಂತಹ ಜ್ಞಾನವನ್ನು, ಪ್ರತಿ ಕ್ಷಣಕ್ಕೆ ಅವನ ಸ್ಮರಣೆ ಬರುವಂತಹ ಜ್ಞಾನವನ್ನು, ಅಹಂಕಾರವನ್ನೆಲ್ಲ ಹೊರಗೆ ಹಾಕಿ ನೀನೇ ಪ್ರತಿ ಕ್ಷಣಕ್ಕೆ ಎಲ್ಲವನ್ನು ಮಾಡಿಸ್ತೀಯ ಅಂತ ಅನ್ನುವಂತಹ ಜ್ಞಾನವನ್ನು ನೀನೇ ಕೊಡಪ್ಪ. ಆಗಲೇ ನಾನು ಈ ಯಮನ ಬಾಧೆಯಿಂದ ಹೊರಗೆ ಬರ್ತೇನೆ. ಇಲ್ಲದೇ ಯಮನ ಬಾಧೆಯಿಂದ ಹೊರಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಪ್ರತಿ ಕ್ಷಣಕ್ಕೆ ಅನಂತ ಅನಂತ ಅಪರಾಧಗಳು ಮಾಡ್ತೇನೆ.
ಅಪರಾಧ ಸಹಸ್ರಾಣಿ ಕ್ರಿಯಂತೆ ಅಹರ್ನಿಶಮ್ಮಯ ತಾನಿ ಸರ್ವಾಣಿ ಮೇ ದೇವ ಕ್ಷಮಸ್ವ ಪುರುಷೋತ್ತಮ ಅಂತಾರೆ. ಹಗಲು ರಾತ್ರಿ ಸಹಸ್ರ ಅನಂತ ಅಪರಾಧಗಳು ಮಾಡ್ತೇನೆ. ಅದರಿಂದ ಹೊರಗೆ ಬರಬೇಕಾದ್ರೆ ನೀನೇ ನಮ್ಗೆ ಹೊರಗೆ ಹಾಕಬೇಕು. ನನ್ನ ಸ್ವಂತ ಪ್ರಯತ್ನದಿಂದ ಅದಾಗೋದಿಲ್ಲ. ನಾವು ಹೇಗಿದ್ದೇವೆ ಅಂದರೆ ಒಂದು ಹೆಜ್ಜೆ ಮುಂದಿಟ್ಟೀವಿ ಅಂತಂದರೆ ಸಾವಿರ ಹೆಜ್ಜೆ ಹಿಂದೆ ಹೋಗಿರ್ತೀವಿ ಅಹಂಕಾರದಿಂದ. ಅದಕ್ಕೆ ಹೇಳ್ತಾ ಇದ್ದಾರೆ, ಆ ಸಂಸಾರದ ದೋಷದಿಂದ ಹೊಲಸಿನಿಂದ ಮುಕ್ತನಾಗಬೇಕಾದರೆ ನಿನ್ನ ಜ್ಞಾನ ಬೇಕು. ಹರಿ ಸರ್ವೋತ್ತಮ, ವಾಯುಜೀವೋತ್ತಮ, ಸಕಲ ತತ್ವಾಭಿಮಾನಿ ದೇವತೆಗಳಲ್ಲಿ ಅವನೇ ಇದ್ದು ಮಾಡಿಸ್ತಾ ಇದ್ದಾನೆ. ನಿಮ್ಗೆ ಹೇಳಿದ್ದೇನೆ, ಇವತ್ತು ಇದನ್ನು ಹೇಳಬೇಕು ಅದನ್ನು ಹೇಳಬೇಕು ಅಂತ ಇಪ್ಪತ್ತೇನೋ ಮಾಡ್ಕೊಂಡು ಬಂದಿರ್ತೇವೆ. ಎಲ್ಲ ತಯಾರು ಮಾಡಿ ಎದುರಿಗೆ ಇರುತ್ತೆ, ಪುಸ್ತಕನೂ ಎದುರಿಗೆ ಇರುತ್ತೆ, ಎಲ್ಲದೂ ಎದುರಿಗೆ ಇರುತ್ತೆ. ಆದರೆ ಪರಮಾತ್ಮನ ಸಂಕಲ್ಪವೇ ಬೇರೆ. ಈ ಸಮಯಕ್ಕೆ ಇಷ್ಟೇ ಹೇಳಿಸ್ಬೇಕು, ಹೀಗೆ ಹೇಳಿಸ್ಬೇಕು. ಯಾಕೆಂದರೆ ಒಳಗೆ ನಿಂತು ನುಡಿಸುವವನು ಅವನೇ, ಎದುರಿಗಿದ್ದ ಪುತ್ತ ಪುಸ್ತಕವನ್ನು ತೋರಿಸುವವನು ಅವನೇ, ಎಲ್ಲ ಅವನೇ ಮಾಡ್ತಾನೆ. ಆದ್ದರಿಂದ ಈ ನೆನಪು ಯಾವಾಗಲೂ ಇರಲಿ. ನಾನು ನನ್ನದು ಎಂಬ ಆ ಅಹಂಕಾರದೊಳಗೆ ಬಿದ್ದು ನಾವು ಸಂಸಾರದಲ್ಲಿ ಮುಳುಗ್ತೇವೆ. ನಾನು ನನ್ನದು ಎಂಬ ನರಕದೊಳಗೆ ಬಿದ್ದು ಅಂತ ಅದು ಹೇಳೇ ಬಿಟ್ರು. ನರಕ ಎಲ್ಲೂ ದೂರದಲ್ಲಿಲ್ಲ. ನಾನು ನನ್ನದು ಅಂತ ಬಂತು ಅಂದರೆ ನರಕದಲ್ಲಿ ಬಿದ್ವಿ ಅಂತ ತಿಳ್ಕೊಂಬಿಟ್ರು. ನಾನು ಅಂದರೆ ಅಹಂಕಾರ, ನನ್ನಷ್ಟು ಯಾರಿದ್ದಾರೆ, ನನ್ನ ಹಂಗೆ ಹಂಗಿದ್ದಾರೆ, ನಾನು ಹಂಗೆ ಬಂತು ಹೋಯ್ತು. ನನ್ನದು ಮಮಕಾರವೂ ಬೇಡ. ಎಲ್ಲ ಪರಮಾತ್ಮನ ಅನುಗ್ರಹದಿಂದ ಆಗ್ತಾ ಇದೆ. ಪರಮಾತ್ಮನಿಗಿದೆ ಈ ವ್ಯಕ್ತಿಗೆ ಈ ಕ್ಷಣಕ್ಕೆ ಇಷ್ಟು ಮಾಡಿಸ್ಬೇಕು, ಇಷ್ಟು ಹೇಳಿಸ್ಬೇಕು, ಇಷ್ಟು ಇದು ಮಾಡಿಸ್ಬೇಕು, ಇದು ತೋರಿಸ್ಬೇಕು, ಎಲ್ಲ ಲೆಕ್ಕ ಇದೆ ಒಂದು. ಅದೇ ಪ್ರಕಾರ ಆಗತ್ತೆ, ಅದಕ್ಕಿಂತ ಹೆಚ್ಚು ಇಲ್ಲ, ಅದಕ್ಕಿಂತ ಕಡಿಮೆಯೂ ಇಲ್ಲ. ಆದ್ದರಿಂದ ಇಲ್ಲಿ ಬೇಡ್ಕೋತಾ ಇದ್ದಾರೆ, ನಿನಗೆ ಇಷ್ಟೇ ಬೇಡ್ಕೋತೇನೆ ಪರಮಾತ್ಮ ನಾರಾಯಣ, ಯಾವಾಗಲೂ ನಿನ್ನ ಪಾದ ಸ್ಮರಣೆ ಇರಲಿ, ನನ್ನ ಮನಸ್ಸು ನಿನ್ನ ಪಾದದಲ್ಲಿರಲಿ, ದೃಷ್ಟಿ ನಿನ್ನ ಪಾದದಲ್ಲಿ ಇರೋ ಹಾಗೆ ಮನ ಮುಟ್ಟಿ ನಾ ನಿನ್ನ ಭಜಿಸುವ ಹಾಗೆ ಅದನ್ನು ಮಾಡಪ್ಪ ಪರಮಾತ್ಮ. ನನ್ನ ದೃಷ್ಟಿ ಯಾವಾಗಲೂ ನಿನ್ನ ಪಾದದಲ್ಲಿರಬೇಕು. ಮನಸ್ಸಿನಿಂದ ಭಕ್ತಿಯಿಂದ ನಿನ್ನ ಧ್ಯಾನ ಮಾಡುವಂತೆ ಮಾಡಪ್ಪ ನಾರಾಯಣ, ಅದನ್ನೇ ಕರುಣಿಸು, ಕರುಣಾ ಸಮುದ್ರ ಅದನ್ನೇ ಕರುಣಿಸು ಅಂತ ಹೇಳಿ ಇಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಆದ್ದರಿಂದ ಭಕ್ತಿಯಿಂದ ಆ ಪರಮಾತ್ಮನ ಸ್ಮರಣೆ ಸತತವಾಗಿ ಮಾಡ್ತಾ ಇರಬೇಕು.
ಅದಕ್ಕೆ ದಾಸ ಹೇಳಿದ್ರು, ಕೂತಾಗ ನಿಂತಾಗ ಎದ್ದಾಗ ಮಲಗಿ ಪ್ರತಿ ಕ್ಷಣಕ್ಕೆ ನೆನೆ ಹರಿಯ, ಪ್ರತಿ ಕ್ಷಣಕ್ಕೆ ನೆನೆ ಲವಕ್ಕೆ ತ್ರುಟಿಗೆ ನೆನೆ, ಇರುಳು ಹಗಲು ನೆನೆ ಹರಿಯ ಅಂದರು. ಕ್ಷಣದ ಸಣ್ಣ ಭಾಗವಾಗಿರುವಂಥ ಲವ ತ್ರುಟಿಯಲ್ಲೂ ಆ ಪರಮಾತ್ಮನ ಸ್ಮರಣೆ ಮಾಡ್ತಾರೆ. ಆವಾಗ ಪರಮಾತ್ಮನ ಸ್ಮರಣೆ ಕೊನೆಗೆ ಬರುತ್ತೆ. ಅದನ್ನೇ ಇಲ್ಲಿ ದಾಸರು ಬೇಡ್ಕೋತಾ ಇದ್ದಾರೆ. ಅಪ್ಪ ಪರಮಾತ್ಮ, ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ, ನಿನ್ನ ಭಜನೆಯನ್ನು, ಪಾದ ಭಜನೆಯನ್ನು ಭಕ್ತಿಯಿಂದ ಮಾಡ್ತೇನೆ, ದೋಷ ರಾಶಿಗಳನ್ನು ನಾಶ ಮಾಡಿ ನಿನ್ನ ಅನುಗ್ರಹ ಆಗುವಂತೆ ಮಾಡಪ್ಪ ಪರಮಾತ್ಮ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾರೆ. ಒಂದೊಂದು ಶಬ್ದದಲ್ಲಿ ಎಷ್ಟು ಅರ್ಥವನ್ನು ಇಟ್ಟಿದ್ದಾರೆ ನೋಡಿ. ಇಷ್ಟು ಹೇಳಿ ಇವತ್ತಿನ ಮುಗಿಸ್ತೇನೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.